ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡ್ರಿ, ಇವತ್ತು ನಾವು ಗೊಬ್ಬರ ಹಾಕಕ್ಕೆ ಬಂದೇವಿ ಗೊಂಜಾಳಕ್ಕೆ. ನನ್ನ ತಂಗಿ ಗೊಬ್ಬರ ಹಾಕಕತ್ತಾಳ. ನಮ್ಮ ನಮ್ಮ ಮೈದ್ನ, ನನ್ನ ತಂಗಿ ಇಬ್ಬರು ಊರಿಂದ ಬಂದಾರ ನಿನ್ನೆ. ಅವ್ರನ್ನ ಕರ್ಕೊಂಡು ಗೊಬ್ಬರ ಹಾಕಕ್ಕೆ ಬಂದ ಹೊಲಕ್ಕೆ. ಗೊಬ್ಬರ ನೋಡಂತಡ್ರಿ. ನೋಡ್ರಿ, ಇಲ್ಲಿ ವೀರ್ಯ ಗೊಬ್ಬರ ಹಾಕ್ತೀವಿ ನಾವು. ಎರಡು ಒಂದೇ ಸಾರಿ ಒಯ್ಬೇಕು ಈಗಲ್ಲೇ. ನೋಡ್ರಿ, ನಮ್ಮ ತಂಗಿ ಹಾಕಾಕತ್ತ ಗೊಬ್ಬರನ. ಅವ್ರ ಮನೆಯವ್ರು ಹುಬ್ಳಿಗೆ ಹೋದ್ರು, ಬಂದು ಮುನ್ವಾಳ್ಯಾಗ ಇರ್ತಾರ ಅವರು, ಇಲ್ಲಿ ಬಂದಾರ. ಹುಬ್ಳ್ಯಾಗ ಏನೋ ಕೆಲಸ ಐತಂತ ಹೋದ್ರು. ನಾವು ಮೂರು ಜನ, ನಮ್ಮ ಮನೆಯವರು, ನಾವು, ನನ್ನ ತಂಗಿ ಗೊಬ್ಬರ ಹಾಕ್ಬೇಕಂತ ಬಂದೇವಿ. ನಮ್ಮ ಮನೆಯವ್ರವ್ರನ್ನ ಕ್ರಾಸಿಗೆ ಬಿಟ್ಟು ಬರಕ್ಕೆ ಹೋಗ್ಯಾರ. ನೋಡ್ರಿ, ಇಲ್ಲಿ ನಮ್ಮ ತಂಗಿ ಊರಿಗೆ ರೆಸ್ಟ್ ತಗೊಳಕ್ ಬಂದಾಳ, ನಾವು ಗೊಬ್ಬರ ಹಾಕಕ್ಕೆ ಹಚ್ಚೇವಿಕಿನ್ನ.
ಹಾಯ್.
ಕೇಳಂಗಿಲ್ಲ ದೂರ.
ಹಾಯ್.
ಹೆಂಗೈತೆ ಎಕ್ಸ್ಪೀರಿಯನ್ಸ್?
ಚಲೋ ಐತಿ.
ಚಲೋ ಐತೆ.
ಭಾಳ ದಿನದ ಮೇಲೆ ಹೊಲಕ್ ಬಂದಿದ್ದಕ್ಕೆ ಖುಷಿ ಆಗೈತಿ.
ಖುಷಿ ಆಗೈತಿ. ನೋಡ್ರಿ, ನಮ್ಮ ಗೊಂಜಾಳ ನೀಟಾಗಿ ಹುಟ್ಟೈತಿ. ಎಲ್ಲಾರು ಹೊಳ್ಳಿ ಬಿತ್ತಾಕತ್ತಾರ. ಏನ ಅದೃಷ್ಟ ನಾವು ಚೆನ್ನಾಗಿ ಹುಟ್ಟೈತಿ. ಸಣ್ಣದೈತಿ ಇನ್ನು ಸ್ವಲ್ಪ.
ನಿಮ್ಮ ಅಣ್ಣಾಗ ಬಾ ಅಂದ್ರ ಬರ್ಲಿಲ್ಲ ಅದಕ್ಕೆ.
ನಮ್ಮ ಮನೆಯವರು ಇವ್ರು ಯಜಮಾನ್ರನ್ನ ಬಿಟ್ಟು ಬರಕ್ಕೆ ಹೋಗ್ಯಾರ ಕ್ರಾಸ್ಗೆ. ಅವರು ಬಂದು ಜಾಯ್ನ್ ಆಕ್ಕಾರ ಈಗ.
ನಾನು ಹಾಕೋದ.
ಹಂಗೆ ಹಾಕೋದು, ಇನ್ನೊಂದು ಸ್ವಲ್ಪ ಹಾಕ, ಇಟ್ಟಿಟ್ಟು ಹಾಕಿಲ್ಲ.
ನಾನ್ ಗಿಡ ಸಣ್ಣ ಸತ್ತೋಗಿ.
ಸತ್ತೋಗಿ. ಮೂರು ಸಾಲ ಹಿಡ್ಕೊಂತೀನಿ.
ಹಾ, ಆ ಕಡೆ ಮೂರ್ ಸಾಲ ಹಿಂಗ್ ಬಿಟ್ಟ ನೋಡು.
ಹ್ಞೂ, ಕರಿ ಹೊಕ್ಕಾವ ಇಲ್ಲೇ ಇವು. ಅದು ಇದ್ದಿದ್ರೆ ಬೆಸ್ಟ್ ಆಕಿತ್ತು ನೋಡಿ ಲಾಗ್ ಮಾಡಕ್ಕೆ. ಆ ಗಿಡ ಐತಲ್ಲ, ನಲ್ಗಿರ್ ಗಿಡ, ಅದ್ರ ನೀಟ ಇತ್ತು ನಮ್ದು ಇಲ್ಲಿ. ಏಕ ಅದು ಗಿಡ ಕಟ್ಸಿದ್ದು ಇಲ್ಲಿವ. ಆ ಬಡ್ ಬದು ಬದು ಹಾಕೈತಲ್ಲ, ಅಲ್ಲಿ ಮಿಂಟ ಐತಿ ಬಂದಿತ್ತು ಹೊಲ.
ಹಾ.
ಇದು ಇಲ್ಲಿ ಮಿಂಟ ಬೇರೆ ತರಕ್ಕೆ ಹೋಗೈತಿ. ಇಲ್ಲಿಗೆ ಹಚ್ಚಿ ಈ ಕಡೆಯಿಂದ ಇದಿಷ್ಟು. ಇದೊಂದು ವರ್ಷ ಅಷ್ಟೇ ನಾವು ಬಿತ್ತೇವಿ ಇದನ್ನು. ದಲ್ಲ ಐತಿ ನೋಡಲ್ಲಿ, ಹೊಡೆದ ನೋಡ ಐತ.
ಅದಕ್ಕೆ ನಮ್ಮ ಹೊಲ ಇಲ್ಲಿ ಇದ್ದಿದ್ದಿಲ್ಲ, ಯಾಕಿಲ್ಲ ಬಂದದ್ದು.
ಏ, ನಮ್ಮ ಹೊಲನ ಇದೆ, ಬೇರೆದವ್ರಿಗೆ ಹೋಗೈತಿ. ಇಲ್ಲಿಗೆ ಹಚ್ಚಿ ಇದು ಅವ್ನು ಹೊಡೆದ ನೋಡಲ್ರಿ, ಕೆಂಪು ಕಾಣ್ತೈತಿ.
ಹಾ. ಹಾ.
ಅದು ನೀಟ್ಗೆ ಈಚೆ ಕಡೆದು ಮುಂದಿನ ವರ್ಷ ಅವ್ರ ಮಾಡ್ಕೊಂತಾರ.
ಹಾ.
ಅದು ಗಿಡದ ಮ್ಯಾಗಿಂದ ಅಲ್ಲಿ ಬದಿಗೆ ಹಾಕದಲ್ಲಿ ಅದಿಷ್ಟು ನಮಗೆ ಬಂದಿದ್ದು ನಾವು ಹೊಡ್ಕೊಂಡೇವಿ.
ಹಾ.
ಇಲ್ಲಿ ಹೊಲ ಈ ಚೌಕ್ ಮುಂದೆ ಚೌಕ್ ಐತಿ ನೋಡಿ ಗಿಡದಂತಕ್ಕೆ, ಹಂಗೆ ಹೊಡಿಲ್ಲ, ಗೊಂಜಾಳ ಐತಿ.
ಹಾ. ಹಾ.
ಅದು ನಮ್ದು ಹೊಲ, ಅದು ಅವ್ರಿಗೆ ಹೋಗೈತಿ ಈ ಸಲ.
ಹಾ.
ಶುಂಠಿ ನೋಡಿದೆ. ಆ ಇದ್ರಾಗ ಹಾಕ್ಯಾರ ನೋಡ್ಲಿ ಇದನ್ನ ಬಂದು ನಮ್ಮದು ಹೊಲ ಕೇಳಿದ್ರು. ಎಷ್ಟು ದೊಡ್ಡದಾಗೈತೆ ನೋಡು ಆಗ್ಲಿ.
ಹಾ, ಅಪ್ಪ ಹೇಳಿದ್ನ ಕೇಳಿದ್ರ ಅಂತೇಳಿ.
ಆ ಇದ್ರರ್ಲೇವ ಎಲ್ಲಿಂದರ ಆಂಧ್ರ ಕಡೆ ತರನೇ ಎಲ್ಲಾರ ಬಂದು ಹಾಕ್ಯಾರ ಇದನ್ನ.
ಆ ಮಣ್ಣ ಭೂಮಿ ಹಾಳಾಗ್ತದಂತ ಇದಕ್ಕ.
ಇದಿಷ್ಟ ಅಲ್ಲ. ಇದಿಷ್ಟ ಅಲ್ಲ, ಇಲ್ಲಿ ಸುತ್ತಲೂ ಎಲ್ಲಾನು ಅವರು ಮಾಡ್ಯಾರ. ಇದು ಅಲ್ಲಿ ಬ್ಲೂ ಕಲರ್ ಅವು ಎಲ್ಲ ಅದಾವ ನೋಡು, ಅಲ್ಲಿ ಹಚ್ಕೊಂಡೆಲ್ಲ ಮಾಡ್ಯಾರ. ಅವರ ಬೋರ್ ಹೊಡೆಸ್ತಾರಂತೆ. ಅವರ ಬೋರ್ ಹೊಡೆಸಿ 18 ತಿಂಗಳು ಅವ್ರಿಗೆ ಅಗ್ರಿಮೆಂಟ್ ಮಾಡಿಕೊಡೋದು. 18 ತಿಂಗಳಾದ್ಮೇಲೆ ಬಿಟ್ಟು ಕೊಡ್ತಾರಲ್ಲ, ಆಮೇಲೆ ಕಂಟಿನ್ಯೂ ನೀವು ಮಾಡ್ರಿ ಮುಂದೆ ಅಂದ್ರೆ ಅವ್ರ ಮಾಡ್ತಾರೆ. ಇಲ್ಲ ನಾವು ಬೇಕಂದ್ರೆ ಬೋರ್ ಹೊಡ್ಸಿದ್ದು ಬಿಟ್ಟು ಬೋರ್ ಹೊಡ್ಸಿದ ಖರ್ಚು ಅದ್ರಾಗ ಇಸ್ಕೋತಾರಂತೆ. ಹೊಡ್ಸ್ಬೇಕಾರೆ ಅಷ್ಟೇ ಅವ್ರು ಹೊಡ್ಸೋದು. ಇಸ್ಕೊಂಡು
ಅಂದ್ರ ಇನ್ಕಮ್ ಐತೆ ಅವ್ರಿಗೆ ಅಂದ್ರ ಮಾಡ್ಯಾರ.
ಆಮೇಲೆ ಬಿಡ್ತಾರಂತೆ. ಈಗ ನೋಡಿ ಇಷ್ಟಿಷ್ಟು ತೆಗ್ದು ತೆಗ್ದಿರ್ತಾರಲ್ಲ ನಡ್ರಾಕ ಒಂದೊಂದು, ಇವನ್ನೆಲ್ಲ ಸರಿ ಮಾಡ್ಕೊಡಂಗಿಲ್ಲ ಅವ್ರು. ಹೆಂಗೆ ಇರ್ತೈತೆ ಹಂಗೆ ಬಿಟ್ಟು ಹೋಕ್ಕಾರ. ಎಲ್ಲ ಹೊಲ ಎಲ್ಲ ಹಾಳಾಗಿರ್ತೈತಿ. ನಾವು ಕೊಡೋಣ ಅಂದ್ವಿ.
ಇಲ್ಲಿ ಮನೇಲಿ ಹೋಕತ್ ಮತ್ತ.
ಇಲ್ಲಿ ಮಣ್ಣು ಮ್ಯಾಲೆ ಹಾಕ್ಯಾರ ನೋಡಿ, ಎತ್ತರ ಆಗ್ಲತ್ತಿ. ಶುಂಠಿ. ಇವನ್ ಕೋಲ್ ನಿಲ್ಸಿದ್ ನೋಡಿ ನಾ ಇದು ಎದಕ್ಕೆ ನಿಲ್ಸಿದ್ದಾರೆ ನಾನು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೆ ಒಂದಿಷ್ಟು ದಿನ. ಆ ಸ್ಪ್ರಿಂಕ್ಲರ್ ಅನ್ನೋ ತಲೆಯಾಗಲ್ಲ ನನಗೆ. ಈ ಕೋಲ್ ಎದಕ್ಕೆ ನಿಲ್ಸಿದ್ದಾರೆ ಇವ್ರು, ಬಳ್ಳೆಲ್ಲ ಏನೆಲ್ಲ ಇದು ಅಂತ. ಮತ್ತೊಂದ್ಸಲ ಬಂದಾಗ ನೀರು ಬೀಳಾತಿದ್ರಾಗ ಅಯ್ಯೋ ಸ್ಪ್ರಿಂಕ್ಲರ್ ಇವು, ನಾ ಎದ್ರದ ಕೋಲ
ಅಯ್ಯೋ ದೇವಾ,
ಎದ್ರದ ಕೋಲ ಮಾಡೀನಿ ಅನ್ಕೊಂಡು ನನ್ನಷ್ಟಕ್ಕೆ ನಾನು ಒಂಥರ ಅನ್ನಿಸ್ತು.
ಏನ್ ಹೇಳ್ಬೇಕ್ ನಮ್ಮ ಅಕ್ಕನ ಮುಖದಲ್ಲಿಗೆ.
ನನಗೆ ಅದ್ ಮ್ಯಾಗಿಂದು ಯೆಲ್ಲೋ ಕಲರ್ ಇದು ನೋಡೇ ಇಲ್ಲ ನಾನು ಲಕ್ಷ್ಯ ಕೊಟ್ಟೆ. ಇವು ಅದಾವ ನೋಡಿ, ಯೆಲ್ಲೋ ಕಲರ್ ಅದಾವಲ್ಲ ಇವು, ಇವು ನೋಡೇ ಇಲ್ಲ ನಾನು. ಹಂಗ ಬಿಳೆ ಕೋಲ್ ನಿಲ್ಸ್ಯಾರ, ಬಳ್ಳೆಲ್ಲ ಏನೆಲ್ಲ ಹಿರಿ ಬಳ್ಳಿಗೆ ಸಂತಿ ಬಳ್ಳಿಗೆ ನಿಲ್ಲಿಸ್ತಾರ. ಇವ್ರು ಯಾಕೆ ನಿಲ್ಸ್ಯಾರ ಅನ್ಸ್ಬಿಟ್ಟಿತ್ತು ನನಗೆ ಅವಾಗ. ಏನು ಮಾಡಕ್ ಬಂದಾರ ಕಳೆ ತೆಗ್ಯಾಕತ್ತಾರ ಅದ್ರಂಗ.
ಕೈ ತೆಗಿತಾರ ಇದಕ್ಕೂ.
ಒಂದೊಂದು ಗ್ಯಾಂಗ ಬರ್ತಾರ ನೋಡು ಅವ್ರು ಬಂದ್ರಂದ್ರ. ಮಾದ್ರಾಳನ್ನ ಏನ ಇವ್ರ ಗೊತ್ತಿಲ್ಲ. ಇರ್ಬೇಕು. ತಾಂಡೆದಾರ ಏನೈತಿ, ಲಂಬಾಣಿ ತಾಂಡೆದಾರ ಬರ್ತಾರ. ಹಾಕ್ ಗೊಬ್ಬರ ಹಾಕ್. ಆಕತ್ನ ತಲಾ ಆಗ್ಬೋದು ಅನ್ಸತ್ ನನಗೆ. ಎರಡು ಕೈಯಾಗ ತಗೋಬೇಡ ಗೊಬ್ಬರನ, ಒಂದ್ ಕೈಲಿ ಬಕೆಟ್ ಹಿಡ್ಕೊಂಡು ಒಂದ ಕೈಯಾಗ ಗೊಬ್ಬರ ತೊಗೊಂಡು ಎರಡು ಎರಡು ಸಾಲ ಹಿಡ್ಕೊಂಡು ಹೋಗ್ಬೇಕು ಅಂದ್ರೆ ಲಗು ಲಗು ಹೋಕೈತಿ.
ಅದ್ ಗಾವಾಗೋಲ್ ನಂಗೆ ವಜಾ ಆತದ ಬಕೆಟ್. ಬಕೆಟ್ ವಜಾ ಆತ್ ಹಂಗದ.
ಬಕೆಟ್ ವಜ್ಜ ಆಕೈತಿ, ಅದೊಂದು ಸ್ವಲ್ಪ ಮುಂದಕ್ಕೆ ಹೋಗೋ ಮಟ್ಟ ತುಂಬಿರ್ತೈತಲ್ಲ. ಹಿಂಗೆ ಎರಡು ಸಾಲ ಹಿಡ್ಕೋಬೇಕು ಅಂದ್ರೆ ಫಾಸ್ಟ್ ಆಕತಿ.
ಹಾ, ಫಾಸ್ಟ್ ಆಗತ್ತ. ಈ ಕಡೆ ಇದು ಇಲ್ಲಲ್ಲ ಬಾಳ.
ಬಟ್ ಅಪ್ಪಂತೂ ಇಷ್ಟೊತ್ತಿಗೆ ಯಾ ನಾಲ್ಕು ಮೂರು ಮುಟ್ಟಿಸ್ತಿದ್ದ.
ಹಾ,
ಹ್ಞೂ,
ಅವ್ರಿಗೂ ನಮಗೂ ಫರ್ಕ್ ಆಗತ್ತ.
ತರ್ತನ್ ತಗೋ ನಾನು.
ನೀರೆಲ್ಲ ಒಣಗೈತಿ ಸದ್ಯ. ಈ ಚಂದ ಐತಿ ನೋಡಿ ಎಲ್ಲ ನಮ್ಗಿಂತ. ಇನ್ನು ಹಾಕಕ್ಕಿಂತ ಮುಂಚೆ ಬಿತ್ತಿದ್ರು ಇವ್ರು, ಮಸ್ತ್ ಹುಟ್ಟೈತಿ ಇವ್ರದ್ದು. ನಮ್ದು ದೊಡ್ಡದು ಆತ ಹಿಂಗ ಕಾಣ್ತೈತಿ, ಸಣ್ಣದೈತಲ್ಲ ಈಗ ಅದಕ್ಕೆ ಹಂಗೆ ಕಾಣತ್ತೆ. ಎಲ್ಲ ಜನ ಮುರಿದು ಬಿತ್ತಾರ, ಅರ್ಧಕ್ಕರ್ಧ ಜನ ಹುಟ್ಲಾರ್ಕ. ನಮ್ಮದೇ ಇನ್ನೂ ಸ್ವಲ್ಪ ಗ್ರೇಟ್. ಸರಿ ರೀ ಫ್ರೆಂಡ್ಸ್, ನಾನು ಗೊಬ್ಬರ ಹಾಕ್ತೇನೆ ಈಗ. ಮತ್ತೆ ಮಳೆ ಬಂತಂದ್ರೆ ಎಲ್ಲ ಕಡೆ ಹರಿಗೆಡ್ತೈತಿ. ಹಾಕಿಬಿಟ್ಟು ಊಟ ಮಾಡೋ ಟೈಮ್ಗೆ ಮತ್ತೆ ಸಿಗ್ತೀನಿ.
ನೋಡ್ರಿ, ನಾವು ಊರಿಗೆ ಬಂದೇವಿ. ನಮ್ಮ ಅಕ್ಕ ನಮ್ಗೆ ಗೊಬ್ಬರ ಹಾಕಕ್ ಕರ್ಕೊಂಬಂದಾರ ಒಮ್ಮೆ.
ಪ್ಯಾನ್ ನೋಡೋದು ಎಷ್ಟು ಕಾಣ್ತಾವಲ್ಲ, ಮೂರು ಕಾಣ್ತಾವ. ನಿಮ್ಮ ಮಾವನ ತಲೆಯಾಗ ಬರೀ ಈಗ ಮಿಷನ್ ತರ್ಬೇಕು ಅನ್ನೋದು ಒಂದೈತಿ.
ಕುಂತು ನಿಂತು ಅದ ವಿಚಾರನ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಎಲ್ಲರೂ. ನೋಡ್ರಿ, ಇಲ್ಲಿ ನಾವು ಜೋಳದ ರೊಟ್ಟಿ ತಿನ್ನತ್ತೇವಿ. ನಮ್ಮ ಕಡೆ ಜೋಳದ ರೊಟ್ಟಿ ಸ್ಪೆಷಲ್. ನಾವು ರೊಟ್ಟಿ ಇಲ್ದಂಗೆ ಊಟ ಮಾಡಂಗಿಲ್ಲ. ಹಾಗಾಗಿ ನಾವು ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಪಲಾವು ಕಟ್ಕೊಂಬಂದೇವಿ ನೋಡ್ರಿ ಹೊಲಕ್ಕೆ. ಊಟ ಮಾಡತ್ತೇವ್ರಿ. ನೀವು ಊಟ ಮಾಡಿ ಬರ್ರಿ. ನೋಡ್ರಿ, ನಮ್ಮ ಹೊಲದಾಗ ಪ್ಯಾನ್ ಕುಂತೈತಿ.
ಎಲ್ಲಾರು ಇರ್ಬೇಕಾಯ್ತು ಭಾಗ್ಯ ಅವರು ನಿಂಗಣ್ಣ.
ಇದು ನಮ್ಮ ಹೊಲದೊಳಗಿರೋ ಪ್ಯಾನ್. ಈ ಹಿಂದ್ಗಡೆ ಒಂದು ಕಾಣತತ್ ನೋಡ್ರಿ ಇಲ್ಲಿ.
ಇರ್ತಾರ ನೀರದು. ಇನ್ನು ದೌಡ್ ಈಗ ಇಷ್ಟೊತ್ತಿಗೆ ಆಗ್ಯಾವ ದೌಡ್ ಬಂದಿದ್ದಿದ್ರ
ಅಲ್ಲ, ಇದು ಬಿಟ್ಟಿರ್ತಾರ ನೀರು.
ಇಲ್ಲ, ನವನ ತುಂಡಾಗತ್ತ.
ಮಳೆ ಬಂತು, ಮಳೆ ಮಳೆ ಬರತ್ತ. ಗೊಬ್ಬರ ಯಾರು ಬೇಕಾಗೈತಿ ಸೀದಾ ಬಿಟ್ಟಿಲ್ಲ ಅದಕ್ಕೆ. ಇಲ್ಲ ರೀ, ಹಾಂ, ಸುಳ್ಳು ನಿನ್ನಟ.
ನೋಡ್ರಿ ಫ್ರೆಂಡ್ಸ್, ನಾವು ಊಟ ಮಾಡಿಕೊಂಡು ಇನ್ನೊಂದು ಎಕರೆದಷ್ಟಿತ್ತು ಗೊಬ್ಬರ ಹಾಕಿ ಎಲ್ಲ ಮುಗಿಸ್ಕೊಂಡು ಬಂದು ಗಾಡಿ ಹತ್ರ ಕುಂತೇವೀಗ. ಮನೆಗೆ ಹೋಗಾಕ ರೆಡಿಯಾಗಿ ಸ್ವಲ್ಪ ಮಳೆನೂ ಬಂತು, ಹಾಗಾಗಿ ನಾವು ತೊಯ್ಸ್ಕೊಂಡೇವಿ. ಲಾಸ್ಟ್ ಟೈಮ್ ಇನ್ನೊಂದು ಅರ್ಧ ಗಂಟೆ ಕೆಲಸ ಇರುವಾಗ ಮಳೆ ಬಂತು, ಹಾಗಾಗಿ ಇವಾಗ ಸ್ವಲ್ಪ ನಿಂತ್ಕೊಂಡೇವಿ. ಚಳಿ ಬಿಟ್ಟಿದ್ದಕ್ಕೆ ನೋಡ್ರಿ ಇಲ್ಲಿ ಅಡಿಕೆಯಲ್ಲಿ ಹಾಕ್ಕೊಂಡೇವಿ ನಾವು. ಹಾಕ್ಕೊಂಡು ಹಂಗೆ ಮಾತಾಡ್ಕೊಂಡು ನಿಂತೇವಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.